ಸ್ನೇಹಿತರೆ, ಬೆಳಿಗ್ಗೆ ಎದ್ದ ತಕ್ಷಣ ಈ 4 ವಸ್ತುಗಳನ್ನು ನೋಡಿದರೆ ದಾರಿದ್ರ್ಯ ಸುತ್ತಿಕೊಳ್ಳುತ್ತದೆ, ಎಚ್ಚರ. ಇದರಿಂದ ನಕಾರಾತ್ಮಕ ಹೆಚ್ಚಿಸುವುದು, ದುಡಿದ ಹಣ ನಿಲ್ಲುವುದಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಈ 4 ಕೆಲಸ ಮಾಡಿದರೆ ಎಂದಿಗೂ ಜೀವನದಲ್ಲಿ ಹೀಗೆ ಆಗುವುದಿಲ್ಲ. ಮುಂಜಾನೆ ಎದ್ದ ಕ್ಷಣ ನಾವು ಶುಭ ಕಾರ್ಯ ಮಾಡಿದರೆ ನಮ್ಮ ಇಡೀ ದಿನ ಶುಭವಾಗಿರುತ್ತದೆ ಮತ್ತು ಅಶುಭ ಕಾರ್ಯ ಮಾಡಿದರೆ ಇಡೀ ದಿನ ಅಶುಭವಾಗಿರುತ್ತದೆ ಎನ್ನುವ ನಂಬಿಕೆ ಇದೆ. ಮುಂಜಾನೆ ನಾವು ಎದ್ದ ಕ್ಷಣ ಏನನ್ನು ನೋಡಬೇಕು, ಯಾವುದನ್ನು ನೋಡಬಾರದು, ಮುಂಜಾನೆ ಏನು ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ಕೆಲಸಗಳನ್ನು ಬೆಳಿಗ್ಗೆ ಎದ್ದಾಗ ಮಾಡುತ್ತಿದ್ದರೆ ಇಂದಿನಿಂದಲೇ ಈ ಅಭ್ಯಾಸಗಳನ್ನು ಬದಲಿಸಿಕೊಳ್ಳಿ. ಈ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟರೆ, ಈ ತಪ್ಪುಗಳನ್ನು ಮಾಡದಿದ್ದರೆ ಮನೆಯಲ್ಲಿ ಖಚಿತವಾಗಿ ಮಹಾಲಕ್ಷ್ಮೀ ದೇವಿಯು ಶಾಶ್ವತವಾಗಿ ನೆಲೆಸುವಳು. ಪ್ರತಿಯೊಬ್ಬರಿಗೂ ಹಣ ಸಂಪಾದನೆ ಮಾಡಬೇಕು, ಜೀವನ ಚೆನ್ನಾಗಿರಬೇಕು, ಕುಟುಂಬದಲ್ಲಿ ಸದಾ ಹಣಕಾಸಿನ ಕೊರತೆ ಇಲ್ಲದೆ ಸಂತೋಷ ಇರಬೇಕು ಎಂದು ಆಸೆ ಇದ್ದೇ ಇರುತ್ತದೆ. ಆದರೆ ಕಷ್ಟಪಟ್ಟು ದುಡಿದರೂ ಕೂಡ ತಿಳಿಯದೆ ಮಾಡುವ ಕೆಲವು ಸಣ್ಣ ಪುಟ್ಟ ತಪ್ಪುಗಳಿಂದ ದಾರಿದ್ರ್ಯ ಹೆಚ್ಚುತ್ತದೆ. ಅದು ಯಾವುದೆಂದು ತಿಳಿದುಕೊಳ್ಳೋಣ. ನಾವು ಬೆಳಿಗ್ಗೆ ಬೇಗನೆ ಎದ್ದೇಳುವುದು ಜೀವನದಲ್ಲಿ ಸಂತೋಷವನ್ನು ತರುವ ಉತ್ತಮ ಮಾರ್ಗವಾಗಿದೆ. ಈ ಸಮಯದಲ್ಲಿ ದೇವರು ಖಂಡಿತವಾಗಿಯೂ ಹೃದಯ ಮತ್ತು ಮನಸ್ಸಿನಿಂದ ಯೋಚಿಸಿದ ಕೆಲಸಗಳನ್ನು ಪೂರ್ಣಗೊಳಿಸುತ್ತಾನೆ. ನಾವು ಬೆಳಿಗ್ಗೆ ಎದ್ದ ಕ್ಷಣ ನಿಮ್ಮ ಎರಡೂ ಕೈಗಳನ್ನು ಉಜ್ಜಿ ನಂತರ ನೋಡಿ, ದೇವರನ್ನು ಸ್ಮರಿಸಿ ಮತ್ತು ಭೂಮಿ ತಾಯಿಗೆ ನಮಸ್ಕರಿಸಿ. ಇದರ ನಂತರ ನಿಮ್ಮ ಕುಲದೇವತೆಗೆ ನಮಸ್ಕರಿಸುವ ಮೂಲಕ ನಿಮ್ಮ ದಿನವನ್ನು ಉತ್ತಮವಾಗಿ ಆರಂಭಿಸಲು ಇಚ್ಛಿಸಿ. ಬೆಳಿಗ್ಗೆ ಎದ್ದ ನಂತರ ಉದಯಿಸುತ್ತಿರುವ ಸೂರ್ಯನನ್ನು ನೋಡಿ, ಅವನಿಗೆ ನಮಸ್ಕರಿಸಿ ಮತ್ತು ಸ್ನಾನದ ನಂತರ ಪ್ರತಿದಿನ ಅರ್ಘ್ಯವನ್ನು ಅವನಿಗೆ ಅರ್ಪಿಸಿ. ಇದರಿಂದ ನೀವು ದೀರ್ಘಾಯುಷ್ಯಗೊಳ್ಳುವಿರಿ. ಬೆಳಿಗ್ಗೆ ಎದ್ದು ಬ್ರಷ್ ಮಾಡಿ ಸ್ನಾನ ಮಾಡಿದ ನಂತರ ಯಶಸ್ವಿ ಮತ್ತು ಸಂತೋಷದ ಜೀವನಕ್ಕಾಗಿ ದೇವರನ್ನು ಪ್ರಾರ್ಥಿಸಿ. ಇದರ ನಂತರ ನಿಮ್ಮ ಇಷ್ಟದೇವರನ್ನು ಪೂಜಿಸಿ. ಇದು ನಿಮ್ಮ ಮನಸ್ಸಿಗೆ ಸಂತೋಷವನ್ನು ಕೊಡುತ್ತದೆ. ಮುಂಜಾನೆ ಬ್ರಷ್ ಮಾಡುವ ಮುನ್ನ ಯಾವುದೇ ಆಹಾರ ಪದಾರ್ಥಗಳನ್ನು ಸೇವಿಸಬಾರದು ಎನ್ನುವುದು ಎಲ್ಲರಿಗೂ ಗೊತ್ತೇ ಬೆಳಿಗ್ಗೆ ಎದ್ದು ಪಕ್ಷಿಗಳ ಚಿಲಿಪಿಲಿ ಮತ್ತು ಮಕ್ಕಳ ಕೂಗನ್ನು ಕೇಳಲು ಪ್ರಯತ್ನಿಸಿ. ಈ ಎರಡೂ ವಿಷಯಗಳನ್ನು ವಾಸ್ತುಶಾಸ್ತ್ರದಲ್ಲಿ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಜಗಳಗಳನ್ನು ನೋಡಬಾರದು, ಮನೆಯಲ್ಲಿ ಕಿರಿಕಿರಿ ಇರಬಾರದು, ಎಲ್ಲರೂ ಸಂತೋಷದಿಂದ ಇರಬೇಕು. ಜಗಳವನ್ನು ಮಾಡುತ್ತಿದ್ದರೆ ಆ ಕಡೆಗೆ ನೀವು ಗಮನವನ್ನು ಹರಿಸಬಾರದು. ಇದರಿಂದ ಆ ದಿನವೆಲ್ಲ ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ಉದ್ಯೋಗ, ವ್ಯಾಪಾರ, ಪ್ರಯಾಣದಲ್ಲಿ ನಿಮಗೂ ಕೂಡ ಜಗಳ ಆಗುವ ಅಥವಾ ಕೆಲಸದಲ್ಲಿ ಯಶಸ್ಸು ಸಿಗದಂತಾಗುತ್ತದೆ. ಯಾವುದೇ ವ್ಯಕ್ತಿಯ ಪ್ರಾಣಿಗಳ ಮುಖವನ್ನು ನೋಡುವುದನ್ನು ತಪ್ಪಿಸಿ, ಅದು ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳನ್ನು ಸೃಷ್ಟಿಸುತ್ತದೆ. ನೀವು ಬೆಳಿಗ್ಗೆ ಎದ್ದ ತಕ್ಷಣ ಮೆದುಳಿಗೆ ಹೆಚ್ಚು ಒತ್ತಡಗಳನ್ನು ನೀಡಬೇಡಿ ಮತ್ತು ಮನಸ್ಸಿಗೆ ವಿಶ್ರಾಂತಿ ನೀಡಿದ ನಂತರ ಸ್ವಲ್ಪ ಸಮಯ ಪತ್ರಿಕೆಗಳನ್ನು ಓದುವುದು ಅಭ್ಯಾಸದಲ್ಲಿರಿಸಿ. ಬೆಳಿಗ್ಗೆ ಎದ್ದ ಕೂಡಲೇ ಕನ್ನಡಿ ನೋಡುವುದು ನಕಾರಾತ್ಮಕ ಶಕ್ತಿಗೆ ಕಾರಣವಾಗುತ್ತದೆ. ಮೊದಲು ಶುಚಿಯಾಗಿ ದೇವರಿಗೆ ಕೈ ಮುಗಿದು ಸ್ನಾನ ಮಾಡಿ ಸ್ವಲ್ಪ ಸಮಯದ ನಂತರ ನೋಡಿ. ರಾತ್ರಿ ಮಲಗುವಾಗ ನಾನಾ ಆಲೋಚನೆಗಳಿಂದ ನಿದ್ರೆ ಮಾಡಿಕೊಳ್ಳುತ್ತೀರಿ. ಕೆಲವೊಮ್ಮೆ ಕೆಟ್ಟ ಕನಸುಗಳು ಕೂಡ ಬಿದ್ದಿರುತ್ತದೆ. ಆದ್ದರಿಂದ ಎದ್ದ ತಕ್ಷಣ ಕನ್ನಡಿ ನೋಡಿದರೆ ಅದು ಬಿಂಬದಂತೆಯೇ ಆ ದಿನವೆಲ್ಲ ಕೆಲಸದಲ್ಲಿ ನಷ್ಟ, ಅದೃಷ್ಟ ಇಲ್ಲದಂತಾಗುತ್ತದೆ. ಸ್ನಾನ ಅಥವಾ ಕೈಕಾಲು ತೊಳೆಯದೆ ಇಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ಕೈಕಾಲುಗಳನ್ನು ತೊಳೆಯದೆ ಅಥವಾ ಸ್ನಾನ ಮಾಡದೆ ಅಡುಗೆ ಮನೆಗೆ ಪ್ರವೇಶ ಮಾಡಬಾರದು. ಎಷ್ಟೋ ಜನರು ಹೆಂಗಸರು ಹಾಸಿಗೆಯಿಂದ ಎದ್ದ ತಕ್ಷಣವೇ ನೇರವಾಗಿ ಅಡುಗೆ ಮನೆಗೆ ಹೋಗಿ ಒಲೆಯ ಮೇಲಿದ್ದ ಅಡುಗೆ ಬಿಸಿ ಮಾಡುವುದು, ಹಾಲನ್ನು ಬಿಸಿ ಮಾಡುವುದು, ಈ ತಪ್ಪುಗಳನ್ನು ಮಾಡುತ್ತಾರೆ. ಹೀಗೆ ಹಾಸಿಗೆಯಿಂದ ನೇರವಾಗಿ ಅಡುಗೆ ಕೋಣೆಗೆ ಪ್ರವೇಶ ಮಾಡುವುದು ದಾರಿದ್ರ್ಯಕ್ಕೆ ಕಾರಣವಾಗುತ್ತದೆ. ಇದರಿಂದ ಲಕ್ಷ್ಮೀದೇವಿಯು ಕೂಡ ಆ ಮನೆಗೆ ಅನುಗ್ರಹಿಸುವುದಿಲ್ಲ. ಅನ್ನಪೂರ್ಣೇಶ್ವರಿ ದೇವಿಯ ಸ್ವರೂಪವಾದ ಅಡುಗೆ ಮನೆ ಪ್ರವೇಶ ಮಾಡುವ ಮುನ್ನ ಕನಿಷ್ಠ ಕೈಕಾಲು ಮುಖ ತೊಳೆಯಿರಿ. ಬೆಳಿಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಯಲ್ಲಿರುವ ಸಿಂಕನ್ನು ನೋಡಬಾರದು. ಸಿಂಕಿನಲ್ಲಿ ಏನಾದರೂ ರಾತ್ರಿ ಇಟ್ಟಿದ್ದ ಎಂಜಲು ಪಾತ್ರೆಯನ್ನು ನೋಡುವುದು ಅಶುಭದ ಸಂಕೇತವಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ರಾತ್ರಿ ಅಡುಗೆ ಮನೆಯಲ್ಲಿನ ಎಲ್ಲ ಎಂಜಲು ಪಾತ್ರೆಗಳನ್ನು ತೊಳೆದು ನಂತರ ಮಲಗಬೇಕು. ಇಲ್ಲವಾದರೆ ಮನೆಗೆ ಬಡತನ ಬರುತ್ತದೆ. ಬೆಳಿಗ್ಗೆ ಎದ್ದು ಅಡುಗೆ ಮನೆ ನೋಡಿದಾಗ ಶುಚಿಯಾಗಿರಬೇಕು. ಶುಚಿಯಾದ ಅಡುಗೆ ಮನೆ ನೋಡಿ ದಿನ ಆರಂಭಿಸುವುದು ಮಂಗಳಕರ. ಇದರಿಂದ ದಿನವೆಲ್ಲ ಅದೃಷ್ಟ ಕೂಡಿ ಬರುತ್ತದೆ. ಅಡುಗೆ ಮನೆಯಲ್ಲಿನ ಕೆಲವು ಪಾತ್ರೆಗಳು ಕಪ್ಪು ಬಣ್ಣದ ಆಗಿರುತ್ತದೆ. ಹಾಗೆಯೇ ಇನ್ನೂ ಅಡುಗೆ ಮಾಡುವಾಗ ಕೆಲವು ಪಾತ್ರೆಗಳಿಗೆ ಕಪ್ಪು ಕಲೆಗಳು ಬರುತ್ತದೆ. ಅಂತಹ ಪಾತ್ರೆಗಳನ್ನು ಬೆಳಿಗ್ಗೆ ನೋಡಬಾರದು, ಏಕೆಂದರೆ ಇದನ್ನು ಅಶುಭ ಎಂದು ಪರಿಗಣಿಸಲಾಗುತ್ತದೆ.
ಬೆಳಿಗ್ಗೆ ಎದ್ದ ತಕ್ಷಣ ಯಾರೋ ಅಳುವ ಶಬ್ದ ಕೇಳುವುದು ಕೆಟ್ಟ ಶಕುನ. ಹಾಗಾಗಿ ಟಿವಿಯಲ್ಲೂ ಅಳುವ ಕಾರ್ಯಕ್ರಮಗಳನ್ನು ನೋಡಬೇಡಿ ಹಾಗೂ ಕೋತಿ, ನಾಯಿ ಮತ್ತು ಹಂದಿಯಂತಹ ಕೆಟ್ಟ ಶಬ್ದಗಳನ್ನು ಬಳಸಬೇಡಿ. ಬೆಳಿಗ್ಗೆ ಎದ್ದ ನಂತರ ಒಬ್ಬರ ನೆರಳನ್ನು ನೋಡಬೇಡಿ. ಇದು ನಿಮ್ಮ ಜೀವನದಲ್ಲಿ ಅಥವಾ ಸಂಬಂಧಪಟ್ಟ ವ್ಯಕ್ತಿಯ ಜೀವನದಲ್ಲಿ ನಕಾರಾತ್ಮಕತೆಯನ್ನು ತರಬಹುದು. ಅದರ ನಂತರ ಕೌಟುಂಬಿಕ ಸಮಸ್ಯೆಗಳು ಹೆಚ್ಚಾಗುವ ಅಪಾಯವಿದೆ. ಕುಂಬಳಕಾಯಿ ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕುಂಬಳಕಾಯಿಗೆ ಋಣಾತ್ಮಕ ಶಕ್ತಿ ಇದೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಕುಂಬಳಕಾಯಿಯನ್ನು ಕಣ್ಣು ಹಾಯಿಸುವುದು ಸರಿಯಲ್ಲ. ಎದ್ದ ಕೂಡಲೇ ಮನೆ ಮುಂದೆ ಕಟ್ಟಿರುವ ಕುಂಬಳಕಾಯಿ ನೋಡಬಾರದು. ಮನೆಗೆ ದೃಷ್ಟಿ ತೆಗೆಯಲು ಕಟ್ಟಿದಂತಹ ಕುಂಬಳಕಾಯಿಯನ್ನು ನೆಗೆಟಿವ್ ಶಕ್ತಿ ಕುಂಬಳಕಾಯಿಯಲ್ಲಿ ನೆಗೆಟಿವ್ ಶಕ್ತಿ ಹೆಚ್ಚಿರುತ್ತದೆ. ಅದನ್ನು ನೋಡಿ ದಿನ ಆರಂಭಿಸಿದರೆ ಕಾರ್ಯ ಆತಂಕಗಳು ಏರ್ಪಡುತ್ತದೆ. ವ್ಯಾಪಾರ ನಷ್ಟ, ಮಾನಸಿಕ ಕಿರಿಕಿರಿ ಇದರಿಂದ ಉಂಟಾಗುತ್ತದೆ. ಗಂಡ ಹೆಂಡತಿ ಮಲಗುವ ಮಂಚದ ಮೇಲೆ ಮಕ್ಕಳು ಓದುವುದು, ಮನೆಯ ಬೇರೆ ಸದಸ್ಯರು ಕೂರುವುದು, ಹೊರಗಿನವರು ಕೂರುವುದು ಅಥವಾ ಮಲಗುವುದು ಮಾಡಬಾರದು. ಅಕಸ್ಮಾತ್ ಮಾಡಲೇಬೇಕಾದರೆ ನಿಮ್ಮ ಬೆಡ್ಶೀಟನ್ನು ಚೇಂಜ್ ಮಾಡಬೇಕು. ಕೇವಲ ಸ್ತ್ರೀಯರಷ್ಟೇ ಅಲ್ಲದೆ ಪುರುಷರು ಕೂಡ ಈ ನಿಯಮಗಳನ್ನು ಪಾಲಿಸಬೇಕು. ಮನೆಯ ಯಜಮಾನ ಪತ್ನಿಯೊಂದಿಗೆ ನಿದ್ರಿಸಿದ ನಂತರ ಖಚಿತವಾಗಿ ಕೈಕಾಲುಗಳನ್ನು ತೊಳೆದುಕೊಂಡು ಅಥವಾ ಸ್ನಾನ ಮಾಡಿದ ನಂತರವೇ ಮನೆ ಒಳಗೆ ತಿರುಗಾಡಬೇಕು. ಇಲ್ಲವಾದರೆ ಅದೃಷ್ಟ ಯಜಮಾನಿಗೆ ಕಡಿಮೆಯಾಗುತ್ತದೆ. ಬೆಳಿಗ್ಗೆ ನಿದ್ದೆಯಿಂದ ಎಚ್ಚರವಾದ ಕೂಡಲೇ ಹೆಚ್ಚಿನವರ ಮನಸ್ಸಿಗೆ ಬರುವ ಮೊದಲು ವಿಷಯ ಎಂದರೆ ಅವರ ಮೊಬೈಲ್ ಫೋನ್ ನೋಡುವ ಬಯಕೆ ಉಂಟಾಗುವುದು. ಆದರೆ ಈ ಕೆಟ್ಟ ಅಭ್ಯಾಸ ಇದು ಒಳ್ಳೆಯದಲ್ಲ. ಯಾಕೆಂದರೆ ಫೋನಿನಲ್ಲಿ ಕೇವಲ ಒಳ್ಳೆಯ ಸುದ್ದಿಗಳೇ ಬರಬೇಕೆಂದು ಏನೂ ಇಲ್ಲ. ಮೊಬೈಲ್ನಲ್ಲಿ ಬರುವ ಹಲವಾರು ಸಂದೇಶಗಳು, ದಿನನಿತ್ಯ ಆಗುಹೋಗುಗಳ ಮಾಹಿತಿಗಳು ಮನಸ್ಸಿನ ಮೇಲೆ ಪರಿಣಾಮ ಬೀರುವುದು. ಆದ್ದರಿಂದ ಮೊಬೈಲ್ನ ಬಳಕೆ ಒಳ್ಳೆಯದಲ್ಲ. ಅದರಲ್ಲೂ ಕೆಟ್ಟ ಸುದ್ದಿಗಳು ಬೆಳಿಗ್ಗೆ ಎದ್ದ ತಕ್ಷಣ ವೀಕ್ಷಣೆ ಮಾಡುವುದರಿಂದ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರಿ ನಿಮ್ಮ ಇಡೀ ದಿನ ನೆಮ್ಮದಿಯನ್ನು ಹಾಳು ಮಾಡಿಬಿಡುತ್ತದೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಫೋನು ನೋಡಿಕೊಂಡು ಮನಸ್ಸಿನ ನೆಮ್ಮದಿ ಹಾಳು ಮಾಡಿಕೊಳ್ಳುವ ಬದಲು ಅದೇ ಅಮೂಲ್ಯ ಸಮಯವನ್ನು ಮತ್ತೊಂದು ಚಟುವಟಿಕೆಗೆ ಮೀಸಲಿಡಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು.